ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಎಲ್ಲರಿಗೂ ವಿಶ್ವಾವಸುನಾಮ ಸಂವತ್ಸರದ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಹಿಂದಿನ ವರ್ಷ ವಿಡಿಯೋದಲ್ಲಿ ನಾನು ಹಬ್ಬಕ್ಕೆ ಹೇಗೆ ಹೇಗೆ ಸಲಕರಣೆಗಳನ್ನು ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸಿಕೊಟ್ಟಿದ್ದೆ. ಈ ದಿನ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಮೊದಲು ನಾವು ದೇವರಿಗೆ ತುಳಸಿಯ ಮುಂದೆ, ಹೊಸಲಿಗೆ, ಬಾಗಿಲ ಮುಂದೆ ಎಲ್ಲ ಕೂಡ ರಂಗೋಲಿ ಮತ್ತು ಕೆಮ್ಮಣ್ಣನ್ನು ಹಾಕ್ಕೊಳ್ಬೇಕು. ಕೆಮ್ಮಣ್ಣು ಹಾಕ್ಕೊಳ್ಳದೆ ನಾವು ರಂಗೋಲಿಯನ್ನು ಸರ್ವತಃ ಹಾಕಬಾರ್ದು. ನಂತರ ಹಿಂದಿನ ದಿವಸದಲ್ಲೇ ನಾವು ಮಂಗಳ ದ್ರವ್ಯಗಳನ್ನೆಲ್ಲ ದೇವರ ಮುಂದೆ ಅಥವಾ ನಡುಮನೆಯಲ್ಲಿ ಈ ರೀತಿಯಾಗಿ ಇಟ್ಕೊಳ್ಬೇಕು. ಅಕ್ಕಿ, ತೆಂಗಿನಕಾಯಿ, ಹಣ್ಣುಗಳು, ಹೂವು, ವಸ್ತ್ರ ಮತ್ತು ನಾಣ್ಯಗಳು, ಪಂಚಾಂಗ, ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಕೊಳ್ಬೇಕು. ಎಣ್ಣೆ ಅರಿಶಿನ ಕೂಡ ದೇವ್ರ ಮುಂದೆ ಇಟ್ಟಿರಬೇಕು. ಆ ದಿನ ರಾತ್ರಿ ಲಯ ಚಿಂತನೆಯನ್ನು ಮಾಡಿ ಹಾಸಿಗೆಯ ಮೇಲೆ ಭಗವಂತನನ್ನು ಸ್ಮರಣೆ ಮಾಡಿ ಮಲ್ಕೊಳ್ಬೇಕು. ಬೆಳಗ್ಗೆ ಸೂರ್ಯೋದಯಕ್ಕೆ ತೊಂಬತ್ತಾರು ನಿಮಿಷಕ್ಕೆ ಮುಂಚೆ ಎದ್ದು ಬಲಮಗ್ಗಲಿನಲ್ಲಿ ಎದ್ದು ಕುಳಿತು ಕಣ್ಣು ಮುಚ್ಚಿ ಭಗವಂತನನ್ನು ಆಪಾದ ಮೌಳಿ ಪರ್ಯಂತವಾಗಿ ಒಮ್ಮೆ ಧ್ಯಾನ ಮಾಡಬೇಕು. ನಾವು ಈ ವರ್ಷದಲ್ಲಿ ಏನೇನು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ, ಏನೇನು ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ, ಅದನ್ನೆಲ್ಲ ಸತ್ಕಾರ್ಯಗಳನ್ನೆಲ್ಲ ಪರಿಪೂರ್ಣ ಆಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಜಗತ್ತಿನ ಸಾರ್ವಭೌಮನೇ, ಸಚ್ಚಿದಾನಂದ ಸ್ವರೂಪನೇ, ನನ್ನ ಹೃದಯ ಕಮಲದಲ್ಲಿದ್ದು ಅನಾದಿ ಕಾಲದಿಂದಲೂ ನನ್ನ ಉದ್ಧಾರ ಮಾರ್ಗವನ್ನೇ ಬಯಸುವ ಸ್ವಾಮಿಯೇ, ಯುಗಾದಿಯ ಈ ಪರ್ವಕಾಲದಲ್ಲಿ ಅನಂತಾನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಿದ್ದೇನೆ. ನಿನ್ನ ಸೇವೆಗೋಸ್ಕರವೇ ನನ್ನ ಈ ಜೀವನದ ಪ್ರತಿಯೊಂದು ಕ್ಷಣಗಳು ಸಾರ್ಥಕವಾಗಲಿ. ಅದಕ್ಕಾಗಿ ನಾನು ಅಂದುಕೊಂಡಿರುವ ಈ ಸತ್ಕಾರ್ಯವು ಈ ವರ್ಷದಲ್ಲಿ ನಿರ್ವಿಘ್ನವಾಗಿ ನೆರವೇರಲಿ. ಈ ಸತ್ಕಾರ್ಯಕ್ಕೆ ಯಾವುದೇ ರೀತಿಯಲ್ಲಿ ಯಾರಿಂದಲೂ ವಿಘ್ನವು ಬಾರದಿರಲಿ ಅಂತ ಹೇಳಿ ಮೇಲೆ ಹೇಳಿದಿರ್ತಕ್ಕಂಥ ಕ್ರಮದಲ್ಲಿ ಅಪೇಕ್ಷೆಗಳು ಏನೇ ಇದ್ದರೂ ಕೂಡ ಹರಿಸೇವಾ ರೂಪವಾಗಿ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿ. ರಾತ್ರಿ ಮಲಗುವ ಮೊದಲು ಹಾಸಿಗೆಯಲ್ಲಿ ಕುಳಿತು ಪುನಃ ಇದೇ ಕ್ರಮದಲ್ಲಿ ಪ್ರಾರ್ಥನೆ ಮಾಡಿ ಮಲಗಿ, ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ನಂತರ ದೇವರ ಮನೆಯಲ್ಲಿ ಬಂದು ಕನ್ನಡಿಯಲ್ಲಿ ಇಟ್ಟಿರ್ತಕ್ಕಂಥ ಎಲ್ಲ ಮಂಗಳ ದ್ರವ್ಯಗಳನ್ನು ದರ್ಶನವನ್ನು ಮಾಡಿ, ಭಗವಂತ ಬಿಂಬರೂಪಿಯಾದ ನೀನು ನನಗೆ ಇದನ್ನು ಕರುಣಿಸಿದ್ಯಾ, ಇದೆಲ್ಲ ನಿನಗೆ ಸಮರ್ಪಣೆ ಆಗಲಿ ಅಂತೇಳಿ ಎಲ್ಲ ಸಮೃದ್ಧಿಯಾಗಿ ವರ್ಷ ಪೂರ್ತಿ ನಡೀಲಿ ಅಂತ ಹೇಳಿ ನಾವು ಈ ರೀತಿಯಾಗಿ ಕನ್ನಡಿಯಲ್ಲಿ ವಸ್ ವಸ್ತ್ರ ವಸ್ತ್ರಗಳನ್ನು ಮಂಗಳ ದ್ರವ್ಯಗಳನ್ನು ನೋಡಬೇಕು. ನಂತರ ದೇವರಿಗೆ ಎಣ್ಣೆ ಸಿಗೆ ಪುಡಿಯನ್ನು ಸಮರ್ಪಣೆ ಮಾಡಿ ಮನೆಯವರೆಲ್ಲ ಇದನ್ನು ಹಚ್ಕೊಳ್ಬೇಕು. ವ್ಯಾಸಃ ಪರಶುರಾಮಶ್ಚ ಹನುಮಾನ್ ದ್ರೋಣಜಃ ಕೃಪಾ ಬಲಿರ್ವಿಭೀಷಣಶ್ಚೈವ ಸಪ್ತೈತೆ ಚಿರಂಜೀವಿನಃ ಅಂತ ಹೇಳಿ ಎಣ್ಣೆ ಹಚ್ಕೊಂಡು ಅಭ್ಯಂಜನ ಸ್ನಾನವನ್ನು ಮಾಡಿ ದೇವರ ಮನೆಗೆ ಬಂದು ಈಗ ದೇವರ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಬಲಭಾಗದಲ್ಲಿ ಒಂದು ಶ್ರೀಕಾರವನ್ನು ಬರ್ಕೊಳ್ಬೇಕು. ನಂತರ ಒಂದು ಷಟ್ಕೋಣ ಮಂಡಲವನ್ನು ಬರ್ಕೊಳ್ಬೇಕು ಗಣಪತಿಗೆ. ಶಿಂಶುಮಾರ ರೂಪಿ ಭಗವಂತನ ಒಂದು ಚಿತ್ರಣವನ್ನು ಬರ್ಕೊಳ್ಬೇಕು. ಚಕ್ರಾಬ್ಜ ಮಂಡಲವನ್ನು ಬರ್ಕೊಳ್ಬೇಕು. ಚಕ್ರಾಬ್ಜ ಮಂಡಲದಲ್ಲಿ ಪ್ರತಿಯೊಂದು ದೇವತೆಗಳ ಸನ್ನಿಧಾನ ಕೂಡ ಅಲ್ಲಿ ಇದೆ. ರಾಶಿಗಳು, ನಕ್ಷತ್ರಗಳು, ಸಂವತ್ಸರಗಳು, ಆಯನ, ಯೋಗ, ಕರಣ, ಸೂರ್ಯ, ಚಂದ್ರ, ಅಗ್ನಿ ಎಲ್ಲ ದೇವತೆಗಳ ಸನ್ನಿಧಾನ ಈ ಚಕ್ರಾಬ್ಜ ಮಂಡಲದಲ್ಲಿ ಇದೆ. ನಂತರ ನವಗ್ರಹ ಮಂಡಲಗಳನ್ನು ಬರ್ಕೊಳ್ಬೇಕು. ನಾವು ಇಲ್ಲಿ ಶಿಂಶಿಮಾರ ರೂಪಿ ಪರಮಾತ್ಮನ ಹತ್ತಿರ ಪಂಚಾಂಗವನ್ನು ಇಡಬೇಕು. ಒಂದು ಬಟ್ಟಲಲ್ಲಿ ಅಕ್ಕಿಯನ್ನು ಇಟ್ಕೊಂಡು ಇಂದ್ರಧ್ವಜವನ್ನು ಬರಿಬೇಕು. ಇದರಲ್ಲಿ ಇಂದ್ರಧ್ವಜವನ್ನು ಬರೆದು ಇಂದ್ರನಾಮಕ ಉಪೇಂದ್ರನನ್ನು ಪೂಜೆ ಮಾಡಬೇಕು. ನಂತರ ಪಂಚಾಂಗ ಪೂಜೆ, ಗ್ರಹ ನಕ್ಷತ್ರ, ಮಾಸ ಅಭಿಮಾನಿ ದೇವತೆಗಳ ಪೂಜೆ ಪ್ರಾರಂಭ ಮಾಡಬೇಕು. ಮೊದಲು ಒಂದು ಪಂಚಪತ್ರೆಯಲ್ಲಿ ನೀರನ್ನು ಇಟ್ಕೊಂಡು ಆಚಮನವನ್ನು ಮಾಡಬೇಕು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ. ಈ ರೀತಿ ಎರಡು ಬಾರಿ ಆಚ ಆಚಮನವನ್ನು ಮಾಡಬೇಕು. ನಂತರ ಪ್ರಾಣಾಯಾಮವನ್ನು ಮಾಡಬೇಕು. ಗಂಡಸರು ಗಾಯತ್ರಿ ಮಂತ್ರದಿಂದ, ಹೆಣ್ಣು ಮಕ್ಕಳು ಕೃಷ್ಣ ಮಂತ್ರದಿಂದ ಪ್ರಾಣಾಯಾಮವನ್ನು ಮಾಡಬೇಕು. ನಂತರ ಸಂಕಲ್ಪ. ಕೈಯಲ್ಲಿ ಹೂವು ಮಂತ್ರಾಕ್ಷತೆಯನ್ನು ಇಟ್ಕೊಂಡು ಬಲಗಡೆ ತೊಡೆ ಮೇಲೆ ಕೈಯನ್ನು ಮುಚ್ಚಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಶುಭೇ ಶೋಭನೆ ಮುಹೂರ್ತೆ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಶ್ರೀ ಚಾಂದ್ರಮಾನೇನ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರಮಾಸೆ ಶುಕ್ಲಪಕ್ಷೆ ಪ್ರತಿಪದ ಶುಭತಿಥೌ ಶುಭ ಭಾನುವಾಸರಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂಗಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿ ಅಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪ ಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂ ಚ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಅಸ್ಮತ್ ಕುಲದೇವತ ಶ್ರೀ ಲಕ್ಷ್ಮೀ ರಂಗನಾಥ ಪ್ರೇರಣೆಯ ಶ್ರೀ ಲಕ್ಷ್ಮೀ ರಂಗನಾಥ ಪ್ರೀತ್ಯರ್ಥಂ ಯಥಾಯೋಗ್ಯಂ ಸಂಪಾದಿತೇನ ದ್ರವ್ಯೇಣ ಯುಗಾದಿ ಪರ್ವಕಾಲೆ ಸಂವತ್ಸರ ಆಯನ ಋತು ಮಾಸ ಗ್ರಹ ನಕ್ಷತ್ರ ಕರಣ ಯೋಗ ಯೋಗಾದ ಅಭಿ ಅಭಿಮಾನಿ ದೇವತಾ ಪೂಜಾ ಕರಿಷ್ಯೆ. ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ನೀರ ನೀರು ಹಾಕ್ಕೊಂಡು ಇದನ್ನು ಒಂದು ಬಟ್ಲಲ್ಲಿ ಬಿಡಬೇಕು. ನಂತರ ಘಂಟಾನಾದವನ್ನು ಮಾಡಿ ಭೂತೋಚ್ಚಾಟನೆಯನ್ನು ಮಾಡಬೇಕು. ಅಪಸರ್ಪಂತು ಯೇ ಭೂತಾಃ ಯೇ ಭೂತಾಃ ಭುವಿ ಸಂಸ್ಥಿತಾಃ ಯೇ ಭೂತಾಃ ವಿಘ್ನಕರ್ತಾರಃ ತೇ ನಶ್ಯಂತು ಶಿವಾಗ್ನಯ ಅಪಕ್ರಾಮಂತು ಯೇ ಭೂತಾಃ ಕ್ರೂರಾಶ್ಚೈವತು ರಾಕ್ಷಸಾಃ ತೇಷಾಮಪ್ಯ ವಿರೋಧೇನ ಪೂಜಾಕರ್ಮ ಸಮಾರಭೆ.
ಈಗ ಗುರು ಪೂಜೆಯನ್ನು ಮತ್ತು ಗಣಪತಿ ಪೂಜೆಯನ್ನು ಮಾಡಬೇಕು. ಶ್ರೀ ಗುರುಭ್ಯೋ ನಮಃ, ಆದಿಗುರುಭ್ಯೋ ನಮಃ, ಮೂಲಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಅಶ್ವಲಾಯನಾಚಾರ್ಯಭ್ಯೋ ನಮೋ ನಮಃ. ಅಸ್ಮದ್ಗುರು ಸಮಾರಂಭಂ ಟೀಕಾಕೃತ್ಪಾದ ಮಧ್ಯಗಾಂ ಶ್ರೀಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧಂಚಿತ ಮನೋರಥಃ. ಶ್ರೀ ಶ್ರೀ ಗುರುಭ್ಯೋ ನಮಃ. ಅನುಜ್ಞಾಂ ದೇಹಿ. ಈಗ ಈ ಷಟ್ಕೋಣ ಮಂಡಲದಲ್ಲಿ ಗಣಪತಿಯನ್ನು ಪೂಜೆ ಮಾಡಬೇಕು. ಸುಮುಖಶ್ಚೈದ ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮಕೇತುರ್ಗಣಾಧ್ಯಕ್ಷೋ ಪಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಯಃ ಪಠೆ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿಗ್ರ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಛಿದೇತ್ ತಸ್ಮೈ ಗಣಾಧಿಪತಯೇ ನಮಃ. ಈಗ ಗಣಪತಿಗೆ ಸಂಕ್ಷಿಪ್ತವಾಗಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಮಹಾಗಣಪತೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ, ಸ್ವಾಗತಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ, ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಅರ್ಘಯೋ ಅರ್ಘ್ಯಂ ಸಮರ್ಪಯಾಮಿ, ಆಚಮನಂ ಸಮರ್ಪಯಾಮಿ, ಮಧುಪರ್ಕಂ ಸಮರ್ಪಯಾಮಿ, ಪುನರಾಚಮನಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಪುಷ್ಪಾಣಿ ಸಮರ್ಪಯಾಮಿ, ಧೂಪಮಾಘ್ರಾಪಯಾಮಿ, ದೀಪಂ ದರ್ಶಯಾಮಿ. ಮಹಾಗಣಪತೆ ನಮಃ. ನೈವೇದ್ಯಾರ್ಥೆ ಗುಡೋಪಹಾರ ಮಹಾನೈವೇದ್ಯಂ ನಿವೇದಯಾಮಿ, ತಾಂಬೂಲಂ ಸಮರ್ಪಯಾಮಿ, ನೀರಾಜನಂ ಸಮರ್ಪಯಾಮಿ, ಸುವರ್ಣಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ, ಮಂತ್ರಪುಷ್ಪಂ ಸಮರ್ಪಯಾಮಿ, ಧ್ಯಾನ ವಾಹನ ಆವಾಹನಾದಿ ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ವಕ್ರತುಂಡ ಮಹಾಕಾಯ ಬಾಲಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ರಕ್ತಾಂಬರೋ ರಕ್ತತನೋ ರಕ್ತಮಾಲ್ಯಾನುಲೇಪನಃ ಮಹೋದರೋ ಗಜಮುಖಃ ಪಾಶದಂತಾಂಕುಶಾಭಯೇ ಬಿಭ್ರದ್ಯೇಯೋ ವಿಘ್ನಾರಃ ಕಾಮದಸ್ವರಯಾರ್ಯಯಂ ಶ್ರೀ ಮಹಾಗಣಪತೆ ನಮಃ. ಶ್ರೀ ಕ್ಷಿಪ್ರಪ್ರಸಾದಾಯ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಹೇ ದೇವ, ನಿರ್ವಿಘ್ನಂ ಕುರುಹು. ವರ್ಷದಲ್ಲಿ ಮಾಡುವ ಸಕಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯಲಿ ಎಂಬುದಾಗಿ ಪ್ರಾರ್ಥಿಸಿ ಕೈ ಮುಗಿದು ಸಕಲವೂ ಫಲಪ್ರದವಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಈಗ ಶಿಂಶುಮಾರ ದೇವರ ಪೂಜೆ. ನವಗ್ರಹಗಳಿಗೆ ಮುಖ್ಯ ನಿಯಾಮಕನಾದ ಶಿಂಶುಮಾರ ಭಗವಂತನ ರೂಪವನ್ನು ಪಂಚಾಂಗದಲ್ಲಿ ಆವಾಹನೆ ಮಾಡಬೇಕು. ಶಿಂಶುಮಾರಾಯ ನಮಃ, ಶಿಂಶುಮಾರಾಯ ನಮಃ ಅಂತ ಹೇಳಿ ಹನ್ನೆರಡು ಬಾರಿ ಪಂಚಾಂಗವನ್ನು ಮುಟ್ಟಿ ಹೇಳಬೇಕು.
ಶ್ರೀ ಮುಖ್ಯ ಪ್ರಾಣಾಯ ನಮಃ ಅಂತ ಹೇಳಿ ಐದು ಬಾರಿ ಹೇಳಬೇಕು. ನಂತರ ನವಗ್ರಹ ದೇವತೆಗಳನ್ನು ತಾರತಮ್ಯಕ್ಕೆ ಅನುಗುಣವಾಗಿ ಆವಾಹನೆಯನ್ನು ಮಾಡಬೇಕು. ಬೃಹಸ್ಪತಯೇ ನಮಃ, ಸೂರ್ಯಾಯ ನಮಃ, ಚಂದ್ರಾಯ ನಮಃ, ಶುಕ್ರಾಯ ನಮಃ, ಬುಧಾಯ ನಮಃ, ಕುಜಾಯ ನಮಃ, ಶನೈಶ್ಚರಾಯ ನಮಃ, ರಾಹುವೇ ನಮಃ, ಕೇತುವೇ ನಮಃ. ಅಶ್ವಿನ್ಯಾದಿ ನಕ್ಷತ್ರಂ ಆವಾಹಯಾಮಿ, ಭವಾದಿಕರಣಂ ಆವಾಹಯಾಮಿ, ವಿಷ್ಕಂಬಾದಿ ಯೋಗಾನ್ ಆವಾಹಯಾಮಿ, ಪ್ರಭವಾದಿ ಸಂವತ್ಸರಂ ಆವಾಹಯಾಮಿ. ಈ ರೀತಿ ಎಲ್ಲ ಕಡೆ ಎಲ್ಲ ಮಂಡಲದಲ್ಲೂ ಆವಾಹನೆಯನ್ನು ಮಾಡಿಕೊಳ್ಬೇಕು. ಹೀಗೆ ನವಗ್ರಹ ದೇವತೆಗಳನ್ನು, ಅಶ್ವಿನ್ಯಾದಿ ಇಪ್ಪತ್ತೇಳು ನಕ್ಷತ್ರಗಳನ್ನು, ಹನ್ನೊಂದು ಕರಣಗಳನ್ನು, ಇಪ್ಪತ್ತೇಳು ಯೋಗಗಳನ್ನು, ಷಷ್ಠಿ ಸಂವತ್ಸರಗಳನ್ನು, ತದಭಿಮಾನಿ ದೇವತೆಗಳನ್ನು ಮಾನಸಿಕವಾಗಿ ಆವಾಹನೆಯನ್ನು ಮಾಡಿ ಮಂತ್ರಾಕ್ಷತೆಯಿಂದ ಪೂಜೆಯನ್ನು ಮಾಡಬೇಕು. ಚಕ್ರಾಬ್ಜ ಮಂಡಲದಲ್ಲಿ ನಾನು ಎಲ್ಲೆಲ್ಲಿ ಯಾವ ಯಾವ ದೇವತೆಗಳು ಇದ್ದಾರೆ ಅಂತ ಹೇಳಿ ತೋರಿಸಿಕೊಟ್ಟಿದ್ದೀನಿ. ಅದರಂತೆ ನಾವು ಇದಕ್ಕೆ ಪೂಜೆಯನ್ನು ಮಾಡ್ಕೊಂಡು ಹೋಗಬಹುದು. ಈಗ ಸಂವತ್ಸರ ದೇವತಾ ಪೂಜೆ. ಪ್ರಭವೋ ವಿಭವಃ ಶುಕ್ಲಃ ಪ್ರಮೋದಶ್ಚ ಪ್ರಜಾಪತಿಃ ಅಂಗಿರಃ ಶ್ರೀಮುಖೋ ಭಾವೋ ಯುವಾ ದಾತ ತಥೈವ ಚ ಈಶ್ವರೋ ಬಹುಧಾನ್ಯಶ್ಚ ಪ್ರಮಾತಿ ವಿಕ್ರಮೋ ಋಷಃ ಚಿತ್ರಭಾನುಃ ಸ್ವಭಾನುಶ್ಚ ತಾರಣಃ ಪ್ರಾತಿವ್ಯೋ ವ್ಯಯ ಸರ್ವಜಿತ್ ಸರ್ವಧಾರಿ ಚ ವಿರೋಧಿ ವಿಕೃತಿಕರ ನಂದನೋ ವಿಜಯಶ್ಚೈವ ಜಯೋ ಮನ್ಮಥ ದುರ್ಮುಖೌ ಹೇಮಲಂಬಿ ವಿಲಂಬಿ ಚ ವಿಕಾರಿ ಶಾರ್ವರಿ ಪ್ಲವ ಶುಭಕೃತ್ ಶುಭಕೃತ್ ಕ್ರೋಧಿ ವಿಶ್ವವಸು ಪರಾಭವೌ ಪ್ಲವಂಗಃ ಕೀಲಕಃ ಸೌಮ್ಯಃ ಸಾಧಾರಣೋ ವಿರೋಧಿಕೃತ್ ಪರಿಧಾವಿ ಪ್ರಮಾದಿ ಚ ಆನಂದೋ ರಾಕ್ಷಸೋ ನಲಃ ಪಿಂಗಲಃ ಕಾಲಯುಕ್ತಶ್ಚ ಸಿದ್ಧಾರ್ಥಿ ರೌ ರೌದ್ರದುರ್ಮತಿ ದುಂದುಬಿ ರುಧಿರೋದ್ಗಾರಿ ರಕ್ತಾಕ್ಷಿ ಕ್ರೋಧನಃ ಕ್ಷಯಃ. ಇಲ್ಲಿ ಷಟ್ಕೋಣ ಮಂಡಲದಲ್ಲಿ ಸಂವತ್ಸರಗಳು ಬರುತ್ತೆ. ತತ್ತತ್ ಸಂವತ್ಸರಾಭಿಮಾನಿ ದೇವತಾಭ್ಯೋ ನಮಃ. ತದಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಈಗ ಆಯನ ದೇವತಾ ಪೂಜೆ. ಆಯನ ದೇವತೆ ಇಲ್ಲಿ ಬರುತ್ತೆ, ನಮಗೆ ಮದ್ ಮಧ್ಯದಲ್ಲಿ ಬರುತ್ತೆ ದೇವರ ಸುತ್ತದಲ್ಲಿ. ಉತ್ತರಾಯಣ ಮತ್ತು ದಕ್ಷಿಣಾಯನ. ಭಾನೋರ್ ಮ ಮಕರ ಸಂಕ್ರಾಂತೇ ಷಣ್ಮಸ ಉತ್ತರಾಯಣಂ ಕರ್ಕಾದೇಸ್ತು ತಥೈವ ಸ್ಯಾತ್ ಷಣ್ಮಸ ದಕ್ಷಿಣಾಯನಂ. ಆಯನ ದೇವತಾಭ್ಯೋ ನಮಃ. ತದಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀ ನಾರಾಯಣಾಯ ನಮಃ. ಈಗ ಋತು ದೇವತಾ ಪೂಜೆ. ವಸಂತ ಋತು ಚ ಅದೆಲ್ಲ ಬರುತ್ತಲ್ಲ ಅದು, ಇದು ನಮಗೆ ಇಲ್ಲಿ ಷಟ್ಕೋಣ ಮಂಡಲದಲ್ಲಿ ಕೂಡ ಬರುತ್ತೆ ಋತುಗಳು, ಆರು ಋತುಗಳು.
ವಸಂತ ಗ್ರೀಷ್ಮಕೌ ಚೈವ ವರ್ಷದೃತು ಶರದೃ ಶರದೌ ತಥಾ ಹೇಮಂತ ಶಿಶಿರೌ ಚೈವ ಷಡೇತೆ ಋತುವಃ ಸ್ಮೃತಾಃ. ಋತ್ವಭಿಮಾನಿ ದೇವತಾಭ್ಯೋ ನಮಃ. ತದಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ. ಈಗ ಮಾಸದೇವತಾ ಪೂಜೆ. ಮಾಸ ಮಾಸಗಳು ಕೂಡ ನಮಗೆ ಷಟ್ಕೋಣ ಮಂಡಲದ ಒಳಗಡೆ ಬರುತ್ತೆ. ಚೈತ್ರಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ವಿಷ್ಣುವೇ ನಮಃ. ವೈಶಾಖಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ಮಧುಸೂದನಾಯ ನಮಃ. ಜ್ಯೇಷ್ಠಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ತ್ರಿವಿಕ್ರಮಾಯ ನಮಃ. ಆಷಾಢಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ವಾಮನಾಯ ನಮಃ. ಶ್ರಾವಣಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ಶ್ರೀಧರಾಯ ನಮಃ. ಭಾದ್ರಪದಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ಹೃಷಿಕೇಶಾಯ ನಮಃ. ಆಶ್ವಯುಜ ಮಾಸಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ಪದ್ಮನಾಭಾಯ ನಮಃ. ಕಾರ್ತಿಕಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ದಾಮೋದರಾಯ ನಮಃ. ಮಾರ್ಗಶೀರ್ಷ ಮಾಸ ದೇವತಾಭಿ ಅಭ್ಯೋ ನಮಃ ತನ್ನಿಯಾಮಕ ಕೇಶವಾಯ ನಮಃ. ಪೌಷ್ಯಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ನಾರಾಯಣಾಯ ನಮಃ. ಮಾಘಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ಮಾಧವಾಯ ನಮಃ. ಫಾಲ್ಗುಣಾಭಿಮಾನಿ ದೇವತಾಭ್ಯೋ ನಮಃ ತನ್ನಿಯಾಮಕ ಗೋವಿಂದಾಯ ನಮಃ. ಈಗ ನವಗ್ರಹ ದೇವತೆಗಳ ಪೂಜೆ. ಈ ಎಂಟು ಮಂಡಲದಲ್ಲಿ ನವಗ್ರಹಗಳು ಬರ್ತಾರೆ. ಅಷ್ಟದಳ ಪದ್ಮ ಇದೆಲ್ಲ, ಈ ಅಷ್ಟದಳ ಪದ್ಮದಲ್ಲಿ ನವಗ್ರಹಗಳ ಪೂಜೆಯನ್ನು ಮಾಡಬೇಕು. ಗುರುವೇ ನಮಃ ತನ್ನಿಯಾಮಕ ವೇದವ್ಯಾಸಾಯ ನಮಃ. ಸೂರ್ಯಾಯ ನಮಃ ತನ್ನಿಯಾಮಕ ರುದ್ರಾಯ ನಮಃ. ಚಂದ್ರಾಯ ನಮಃ ತನ್ನಿಯಾಮಕ ದುರ್ಗಾಯೈ ನಮಃ. ಶುಕ್ರಾಯ ನಮಃ ತನ್ನಿಯಾಮಕ ಲಕ್ಷ್ಮೀ ನಮಃ. ಬುಧಾಯ ನಮಃ ತನ್ನಿಯಾಮಕ ವಿಷ್ಣುವೇ ನಮಃ. ಕುಜಾಯ ನಮಃ ತನ್ನಿಯಾಮಕ ಸುಬ್ರಹ್ಮಣ್ಯಾಯ ನಮಃ. ಶನಯೇ ನಮಃ ತನ್ನಿಯಾಮಕ ವಿಷ್ಣುವೇ ನಮಃ. ರಾಹುವೇ ನಮಃ ತನ್ನಿಯಾಮಕ ನಾಗಾಯ ನಮಃ. ಕೇತುವೇ ನಮಃ ತನ್ನಿಯಾಮಕ ಗಣಪತಿಯೇ ನಮಃ. ಈಗ ದ್ವಾದಶ ರಾಶಿ ದೇವತಾ ಪೂಜೆ. ಹನ್ನೆರಡು ಪದ್ಮದಲ್ಲಿ ನಮಗೆ ರಾಶಿ ದೇವತೆಗಳು ಬರ್ತಾರೆ. ರಾಶಿಗಳು ಮತ್ತು ಅದರ ಆಡಳಿತ ಗ್ರಹಗಳನ್ನು ನಾವು ಇಲ್ಲಿ ಹೇಳ್ತಾ ಪೂಜೆಯನ್ನು ಮಾಡಬೇಕು. ಮೇಷಾಯ ನಮಃ ತದಧಿಪತಿ ಅಧಿಪತಿ ಕುಜಾಯ ನಮಃ. ವೃಷಭಾಯ ನಮಃ ತದಧಿಪತಿ ಶುಕ್ರಾಯ ನಮಃ. ಮಿಥುನಾಯ ನಮಃ ತದಧಿಪತಿ ಬುಧಾಯ ನಮಃ. ಕರ್ಕಾಟಕಾಯ ನಮಃ ತದಧಿಪತಿ ಚಂದ್ರಾಯ ನಮಃ. ಸಿಂಹಾಯ ನಮಃ ತದಧಿಪತಿ ಸೂರ್ಯಾಯ ನಮಃ. ಕನ್ಯಾಯ ನಮಃ ತದಧಿಪತಿ ಬುಧಾಯ ನಮಃ. ತುಲಾಯ ನಮಃ ತದಧಿಪತಿ ಶುಕ್ರಾಯ ನಮಃ. ವೃಶ್ಚಿಕಾಯ ನಮಃ ತದಧಿಪತಿ ಕುಜಾಯ ನಮಃ. ಧನುವೇ ನಮಃ ತದಧಿಪತಿ ಗುರುವೇ ನಮಃ. ಮಕರಾಯ ನಮಃ ತದಧಿಪತಿ ಶನಯೇ ನಮಃ. ಕುಂಭಾಯ ನಮಃ ತದಧಿಪತಿ ಶನಯೇ ನಮಃ. ಮೀನಾಯ ನಮಃ ತದಧಿಪತಿ ಗುರುವೇ ನಮಃ. ಈಗ ನಕ್ಷತ್ರ ದೇವತೆಗಳ ಪೂಜೆ, ಅದು ಕೂಡ ನಮಗೆ ಈ ಹನ್ನೆರಡು ಮಂಡಲದಲ್ಲಿ ಬರ್ತಾರೆ. ಪದ್ಮದಲ್ಲಿ, ಅಷ್ಟದಳ ಪದ್ಮದಲ್ಲಿ, ದ್ವಾದಶದಳ ಪದ್ಮದಲ್ಲಿ ಬರುತ್ತೆ.
ಇಲ್ಲೂ ಕೂಡ ನಕ್ಷತ್ರಗಳು ಅದರ ಅಭಿಮಾನಿ ದೇವತೆಗಳ ಹೆಸರನ್ನು ಹೇಳಿ ಪೂಜೆಯನ್ನು ಮಾಡಬೇಕು. ಅಶ್ವಿನ್ಯೈ ನಮಃ ತನ್ನಿಯಾಮಕ ಅಶ್ವಿನಿ ದೇವತಾಭ್ಯೋ ನಮಃ. ಭರಣೈ ನಮಃ ತನ್ನಿಯಾಮಕ ಯಮಧರ್ಮಾಯ ನಮಃ. ಕೃತಿಕಾಯೈ ನಮಃ ತನ್ನಿಯಾಮಕ ಅಗ್ನಿದೇವಾಯ ನಮಃ. ರೋಹಿಣ್ಯೈ ನಮಃ ತನ್ನಿಯಾಮಕ ಚತುರ್ಮುಖ ಬ್ರಹ್ಮಣೇ ನಮಃ. ಮೃಗಶಿರಾಯೈ ನಮಃ ತನ್ನಿಯಾಮಕ ಚಂದ್ರಾಯ ನಮಃ. ಆರ್ದ್ಯಾಯೈ ನಮಃ ತನ್ನಿಯಾಮಕ ರುದ್ರಾಯ ನಮಃ. ಪುನರ್ವಸುವೇ ನಮಃ ತನ್ನಿಯಾಮಕ ಆದಿತ್ಯೈ ನಮಃ. ಪುಷ್ಯಾಯೈ ನಮಃ ತನ್ನಿಯಾಮಕ ಬೃಹಸ್ಪತೈ ನಮಃ. ಆಶ್ಲೇಷಾಯೈ ನಮಃ ತನ್ನಿಯಾಮಕ ನಾಗಾಯ ನಮಃ. ಮಘಾಯೈ ನಮಃ ತನ್ನಿಯಾಮಕ ಪಿತೃಭ್ಯೋ ನಮಃ. ಪೂರ್ವ ಫಲ್ಗುಣ್ಯೈ ನಮಃ ತನ್ನಿಯಾಮಕ ಭಗಾಯೈ ನಮಃ. ಉತ್ತರ ಫಲ್ಗುಣ್ಯೈ ನಮಃ ತನ್ನಿಯಾಮಕ ಆರ್ಯಮಾಯೈ ನಮಃ. ಹಸ್ತಾಯೈ ನಮಃ ತನ್ನಿಯಾಮಕ ಸೂರ್ಯಾಯ ನಮಃ. ಚಿತ್ರಾಯೈ ನಮಃ ತನ್ನಿಯಾಮಕ ವಿಶ್ವಕರ್ಮಣೇ ನಮಃ. ಸಾತ್ಯೈ ನಮಃ ತನ್ನಿಯಾಮಕ ವಾಯುವೇ ನಮಃ. ವಿಶಾಖಾಯೈ ನಮಃ ತನ್ನಿಯಾಮಕ ಇಂದ್ರಾಯೈ ನಮಃ. ಅನುರಾಧಾಯೈ ನಮಃ ತನ್ನಿಯಾಮಕ ಮಿತ್ರಾಯ ನಮಃ. ಜ್ಯೇಷ್ಠಾಯೈ ನಮಃ ತನ್ನಿಯಾಮಕ ಇಂದ್ರಾಯ ನಮಃ. ಮೂಲಾಯೈ ನಮಃ ತನ್ನಿಯಾಮಕ ನಿವೃತ್ತೈ ನಮಃ. ಪೂರ್ವಷಾಢಾಯ ನಮಃ ತನ್ನಿಯಾಮಕ ಬುಧಾಯ ನಮಃ. ಉತ್ತರಷಾಢೈ ನಮಃ ತನ್ನಿಯಾಮಕ ವಿಶ್ವೇಭ್ಯೋ ವಿಶ್ವೇಭ್ಯೋ ದೇವ ದೇವೇಭ್ಯೋ ನಮಃ. ಶ್ರವಣಾಯೈ ನಮಃ ತನ್ನಿಯಾಮಕ ಮಹಾವಿಷ್ಣುವೇ ನಮಃ. ಧನಿಷ್ಠಾಯೈ ನಮಃ ತನ್ನಿಯಾಮಕ ವಸುವೇ ನಮಃ. ಶತಭಿಷಾಯೈ ನಮಃ ತನ್ನಿಯಾಮಕ ವರುಣಾಯ ನಮಃ. ಪೂರ್ವಭಾದ್ರಾಯೈ ನಮಃ ತನ್ನಿಯಾಮಕ ಅಜೈಕಪಾದೇ ನಮಃ. ಉತ್ತರಭಾದ್ರೈ ನಮಃ ತನ್ನಿಯಾಮಕ ಅಹಿರ್ಬುದ್ಧೇ ನಮಃ. ರೇವತ್ಯೈ ನಮಃ ತನ್ನಿಯಾಮಕ ಪೂಷಾಯೈ ನಮಃ. ಇದು ನಕ್ಷತ್ರ ದೇವತೆಗಳ ಅದರ ನಿಯಾಮಕ ದೇವತೆಗಳ ಪೂಜೆ. ಈಗ ಕರ್ಣದೇವತಾ ಪೂಜೆ. ಕರಣಗಳು ಮತ್ತು ಅದರ ಅಧಿದೇವತೆಗಳು. ಭವಾಯ ನಮಃ ತನ್ನಿಯಾಮಕ ಇಂದ್ರಾಯ ನಮಃ. ಬಾಲವಾಯ ನಮಃ ತನ್ನಿಯಾಮಕ ಭ್ರಮಣೇ ನಮಃ. ಕೌಲವಾಯ ನಮಃ ತನ್ನಿಯಾಮಕ ಮಿತ್ರಾಯೈ ನಮಃ. ತೈತಲೇಕರಣಾಯ ನಮಃ ತನ್ನಿಯಾಮಕ ಆರ್ಯಮನೇ ನಮಃ. ಗರಿಜಾಯ ನಮಃ ತನ್ನಿಯಾಮಕ ಪೃಥ್ವೈ ನಮಃ. ವಣಿಜೆ ನಮಃ ತನ್ನಿಯಾಮಕ ಶ್ರೀದೇವ್ಯೈ ನಮಃ. ಭದ್ರಾಯೈ ನಮಃ ತನ್ನಿಯಾಮಕ ಯಮಾಯ ನಮಃ. ಶಕುನ್ಯೈ ನಮಃ ತನ್ನಿಯಾಮಕ ಕಲಯ ಕಲಯೇ ನಮಃ. ಚತುಷ್ಪಾದಾಯೈ ನಮಃ ತನ್ನಿಯಾಮಕ ರುಕಾಯ ನಮಃ. ನಾಗಾಯ ನಮಃ ತನ್ನಿಯಾಮಕ ಸರ್ಪಾಯ ನಮಃ. ಕಿಂಸ್ತುಘ್ನೈ ನಮಃ ತನ್ನಿಯಾಮಕ ವಾಯುವೇ ನಮಃ. ಇದು ಕರ್ಣದೇವತಾ ಪೂಜೆ. ಈಗ ಯೋಗ ದೇವತಾ ಪೂಜೆ. ಹೆಸರು, ಯೋಗದ ಹೆಸರು ಮತ್ತು ಅದರ ನಿಯಾಮಕ ದೇವತೆ. ವಿಷ್ಕಂಬಾಯೈ ನಮಃ ತನ್ನಿಯಾಮಕ ಯಮಾಯ ನಮಃ. ಪ್ರೀತ್ಯೈ ನಮಃ ತನ್ನಿಯಾಮಕ ವಿಷ್ಣುವೇ ನಮಃ. ಆಯುಷ್ಮತೆ ನಮಃ ತನ್ನಿಯಾಮಕ ಚಂದ್ರಾಯ ನಮಃ. ಸೌಭಾಗ್ಯಾಯ ನಮಃ ತನ್ನಿಯಾಮಕ ಬ್ರಹ್ಮಣೇ ನಮಃ. ಶೋಭಾಯೈ ನಮಃ ತನ್ನಿಯಾಮಕ ಬೃಹಸ್ಪತೇ ನಮಃ. ಅತಿಗಂಡಾಯ ನಮಃ ತನ್ನಿಯಾಮಕ ಚಂದ್ರಾಯ ನಮಃ. ಸುಕರ್ಮಣೇ ನಮಃ ತನ್ನಿಯಾಮಕ ಇಂದ್ರಾಯ ನಮಃ. ಧೃತ್ಯೈ ನಮಃ ತನ್ನಿಯಾಮಕ ಆಪ್ತ್ರೇ ನಮಃ. ಶೂಲಾಯೈ ನಮಃ ತನ್ನಿಯಾಮಕ ಸರ್ಪಾಯ ನಮಃ. ಗಂಡಾಯ ನಮಃ ತನ್ನಿಯಾಮಕ ಅಗ್ನಯೇ ನಮಃ. ವೃದ್ಧೈ ನಮಃ ತನ್ನಿಯಾಮಕ ಸೂರ್ಯಾಯ ನಮಃ. ಧ್ರುವಾಯ ನಮಃ ತನ್ನಿಯಾಮಕ ಪೃಥ್ವೇ ನಮಃ.
ವ್ಯಾಘಾತಾಯ ನಮಃ ತನ್ನಿಯಾಮಕ ಪವನಾಯ ನಮಃ. ಹರ್ಷಣಾಯ ನಮಃ ತನ್ನಿಯಾಮಕ ರುದ್ರಾಯ ನಮಃ. ವಜ್ರಾಯ ನಮಃ ತನ್ನಿಯಾಮಕ ವರುಣಾಯ ನಮಃ. ಸಿದ್ಧೈ ನಮಃ ತನ್ನಿಯಾಮಕ ಗಣೇಶಾಯ ನಮಃ. ವ್ಯತಿಪತಾಯ ನಮಃ ತನ್ನಿಯಾಮಕ ಶಿವಾಯ ನಮಃ. ವರೀಯತೆ ನಮಃ ತನ್ನಿಯಾಮಕ ಕುಬೇರಾಯ ನಮಃ. ಪರಿಘಾಯ ನಮಃ ತನ್ನಿಯಾಮಕ ವಿಶ್ವಕರ್ಮಣೇ ನಮಃ. ಶಿವಾಯ ನಮಃ ತನ್ನಿಯಾಮಕ ಮಿತ್ರಾಯ ನಮಃ. ಸಿದ್ಧಾಯ ನಮಃ ತನ್ನಿಯಾಮಕ ಕಾರ್ತಿಕೇಯ ಕಾರ್ತಿಕೇಯಾಯ ನಮಃ. ಸಾಧ್ಯಾಯ ನಮಃ ತನ್ನಿಯಾಮಕ ಸಾವಿತ್ರೈ ನಮಃ. ಶುಭಾಯ ನಮಃ ತನ್ನಿಯಾಮಕ ಕಮಲಾಯೇ ನಮಃ. ಶುಕ್ಲಾಯ ನಮಃ ತನ್ನಿಯಾಮಕ ಗೌರಿಯೇ ನಮಃ. ಬ್ರಹ್ಮಣೇ ನಮಃ ತನ್ನಿಯಾಮಕ ಅಶ್ವಿನಿ ದೇವತಾಭ್ಯೋ ನಮಃ. ಐಂದ್ರಾಯ ನಮಃ ತನ್ನಿಯಾಮಕ ಪಿತೃಭ್ಯೋ ನಮಃ. ವೈದ್ರುತೇ ನಮಃ ತನ್ನಿಯಾಮಕ ಆದಿತ್ಯೇ ನಮಃ. ಈ ಪ್ರಸ್ತುತದಲ್ಲಿ ಯಾವ ಸಂವತ್ಸರ ನಡೀತಿದೆ ಮತ್ತು ಆ ದಿನದ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳನ್ನು, ಆಯನ ದೇವತೆಗಳನ್ನು ಒಮ್ಮೆ ಸ್ಮರಿಸಿ ಎರಡೆರಡು ಬಾರಿ ಅದಕ್ಕೆ ಪೂಜೆಯನ್ನು ಮಾಡಬೇಕು. ಇದು ವಿಶೇಷ, ಯುಗಾದಿಯ ವಿಶೇಷ. ಈ ದಿನ ನಮಗೆ ಯುಗಾದಿಯಲ್ಲಿ ವಿಶ್ವಾವಸುನಾಮ ಸಂವತ್ಸರ, ಭಾನುವಾಸರ, ಪ್ರತಿಪದ, ರೇವತಿ ನಕ್ಷತ್ರ, ಐಂದ್ರಯೋಗ, ಭವಕರಣ ಇಷ್ಟು ಯೋಗಗಳು ಬರ್ತಿದೆ. ಇದನ್ನು ನಾವು ಎರಡೆರಡು ಬಾರಿ ಉಚ್ಚಾರ ಮಾಡಿ ಪ್ರತ್ಯೇಕವಾಗಿ ಅದಕ್ಕೆ ಪೂಜೆಯನ್ನು ಮಾಡಬೇಕು. ಚಕ್ರಾಬ್ಜ ಮಂಡಲದಲ್ಲಿ ಎಲ್ಲ ದೇವತೆಗಳ ಸನ್ನಿಧಾನ ಇರೋದರಿಂದ ನಾವು ಇದಕ್ಕೆ ಪೂಜೆ ಮಾಡೋದ್ರಿಂದ ಏಳ್ನೂರ ಇಪ್ಪತ್ನಾಲ್ಕು ಕೋಟಿ ಮಂತ್ರಗಳನ್ನು ಉಚ್ಚಾರ ಮಾಡಿದ ಫಲ ನಮಗೆ ಬರುತ್ತೆ. ಈಗ ನಾವು ಇದೆಲ್ಲ ಆವಾಹನೆಯನ್ನು ಮಾಡಿದ್ದಾಗಿದೆ. ಗುರುಗಳನ್ನು, ಗಣಪತಿಯನ್ನು, ಪಂಚಾಂಗ ದೇವತೆಗಳನ್ನು, ನವಗ್ರಹ ಎಲ್ಲ ದೇವತೆಗಳನ್ನು ಆವಾಹನೆ ಮಾಡಿದ್ದೀವಿ. ಈಗ ಇದಕ್ಕೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಪಂಚಾಂಗದಿಂದ ಹಿಡಿದು ಎಲ್ಲದಕ್ಕೂ ಷೋಡಶೋಪಚಾರ ಪೂಜೆ. ಅರ್ಘ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಆಚಮನಂ ಸಮರ್ಪಯಾಮಿ, ಮಧುಪರ್ಕಂ ಸಮರ್ಪಯಾಮಿ, ಪುನರಾಚಮನಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಂ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ, ಮಂಗಲಾರ ಮಂಗಲಾರತಿಂ ಸಮರ್ಪಯಾಮಿ, ಮಂತ್ರಪುಷ್ಪಂ ಸಮರ್ಪಯಾಮಿ, ನಮಸ್ಕಾರಂ ಸಮರ್ಪಯಾಮಿ. ಈ ಶ್ಲೋಕವನ್ನು ಹೇಳಿ ಪಂಚಾಂಗ ಪಂಚಾಂಗಕ್ಕೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆಯನ್ನು ಏರಿಸಿ ಮಂಗ ಮಂಗಳಾರತಿಯನ್ನು ಮಾಡಬೇಕು. ಈಗ ಮತ್ತೊಮ್ಮೆ ಪಂಚಾಂಗಕ್ಕೆ ಮಂತ್ರಾಕ್ಷತೆಯನ್ನು ಏರಿಸಿ ದೇವತೆಗಳನ್ನು ಉದ್ವಾಸನೆ ಮಾಡಬೇಕು. ಯಾಂತು ದೇವಗಣಃ ಸರ್ವೇ ಪೂಜಾಂ ಆದಾಯ ಆದಾಯ ಮತ್ಕೃತಾಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಪುನರಾಗಮನಾಯ ಚ. ಗಂಟೆಯನ್ನು ಬಾರಿಸಿ ಆನೇನ ಪಂಚಾಂಗ ಪೂಜೇನ ಅಸ್ಮದ್ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ರೂಪಿ ಪರಮಾತ್ಮ ಪ್ರಿಯತಾಂ ಶ್ರೀ ಕೃಷ್ಣಾರ್ಪಣ ಮಸ್ತು.
ಶ್ರೀ ಮಧ್ವೇಶಾರ್ಪಣ ಮಸ್ತು. ಮತ್ತೆ ಆಚಮನವನ್ನು ಮಾಡಿ ಕೃಷ್ಣಾರ್ಪಣವನ್ನು ಮಂತ್ರಾಕ್ಷತೆ ಕೈಯಲ್ಲಿ ಇಟ್ಕೊಂಡು ಒಂದು ಪಾತ್ರೆಯಲ್ಲಿ ಬಿಡಬೇಕು. ಪ್ರಿಯತಾಂ ಶ್ರೀ ಕೃಷ್ಣಾರ್ಪಣ ಮಸ್ತು. ಇದಾದ ನಂತರ ಬೇವು ಬೆಲ್ಲವನ್ನು ನೈವೇದ್ಯ ಮಾಡಿರ್ತೇವೆ ಮತ್ತು ಪಂಚಾಂಗ ಶ್ರವಣವನ್ನು ಮಾಡಬೇಕು. ಅದಕ್ಕೂ ಕೂಡ ಬೇವು ಬೆಲ್ಲ ನೈವೇದ್ಯವನ್ನು ಮಾಡಿ ಮನೆಯಲ್ಲಿ ಒಬ್ಬರು ಹಿರಿಯರು ಅಥವಾ ಯಾರನ್ನಾದರೂ ಮನೆಗೆ ಕರೆಸಿ ಪಂಚಾಂಗ ಶ್ರವಣವನ್ನು ಮಾಡಬೇಕು. ಮನೆಗೆ ಹಿರಿಯರನ್ನು ಕರೆಸಿ ಅವರಿಗೆ ನಮಸ್ಕಾರವನ್ನು ಮಾಡಬೇಕು. ಮನೆಯಲ್ಲಿ ಎಲ್ಲರೂ ಕೂಡ ಚಿಕ್ಕವರು ದೊಡ್ಡವರಿಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡಿಬೇಕು. ನೂತನ ವಸ್ತ್ರವನ್ನು ಧರಿಸಬೇಕು. ಈ ರೀತಿ ಮಾಡೋದ್ರಿಂದ ವಿಶೇಷವಾದಂತಹ ಪುಣ್ಯ ನಮಗೆ ಸಿಗುತ್ತೆ. ವರ್ಷ ಪೂರ್ತಿ ನಮಗೆ ಗುರುಗಳ, ಹಿರಿಯರ, ದೇವತೆಗಳ, ನವಗ್ರಹಗಳ, ಎಲ್ಲ ದೇವತೆಗಳ ಅಭಿಮಾ ಅಭಿಮಾನಿ ದೇವತೆಗಳ ಅನುಗ್ರಹ ನಮಗೆ ಸಿಕ್ಕಿ ಅನೇಕ ತೊಂದರೆಗಳಿಂದ ನಾವು ಮುಕ್ತರಾಗ್ತೀವಿ. ಇದು ಯುಗಾದಿ ಹಬ್ಬ ಆಚರಣೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯ. ಇದು ಪಂಚಾಂಗ ಪೂಜೆ ಆಯಿತು. ಈಗ ಪಂಚಾಂಗ ಶ್ರವಣಕ್ಕೂ ಕೂಡ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನೂತನ ಸಂವತ್ಸರೆ ಶೋಭನ ಫಲ ಸಿದ್ಧ್ಯರ್ಥಂ ಕಾಲನಿಯಾಮಕ ಶಿಂಶುಮಾರಾತ್ಮಕ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಸಂವತ್ಸರ ಫಲ ಪಠನ ಪೂರ್ವಕಂ ಪಂಚಾಂಗ ಪಠನಂ ಅಹಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಪಂಚಾಂಗ ಫಲವನ್ನು ಓದಿ ನಂತರ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳನ್ನು ಪಠಣ ಮಾಡಬೇಕು. ಮಂಗಳಂ ನಿತ್ಯ ಕಲ್ಯಾಣಂ ಲಕ್ಷ್ಮೀ ಸೌಭಾಗ್ಯವರ್ಧನಂ ಮನೋರಥಃ ಪ್ರಾಪ್ತಿಕರಂ ಪಂಚಾಂಗಮವಧಾರಯ ಅಂತ ಹೇಳಿ ಪಂಚಾಂಗ ಶ್ರವಣ ಈಗ ಮಾಡಬೇಕು. ಆದ್ಯ ತಿಥಿ ಶ್ರವಣಂ ಆದ್ಯ ಮಾರ್ತಾಂಡ ಮಂಡಲಸ್ಯ ಅರ್ಕೋದಯಾದುಪರಿ ವಿಶ್ವಾವಸು ಸಂವತ್ಸರಸ್ಯ ಉತ್ತರಾಯಣೆ ವಸಂತ ಋತು ಮೀನರ್ಕೆ ಚೈತ್ರಮಾಸೆ ಶುಕ್ಲಪಕ್ಷೆ ಭಾನುವಾಸರೆ ಪ್ರತಿಪದಿ ದಿವಸೆ ಬರ್ತಕ್ಕಂಥ ಘಟಿಕಾ ಮಹಾನಕ್ಷತ್ರ, ಘಟಿಕಾ ಯೋಗ, ಕರಣ ಇದನ್ನೆಲ್ಲ ಹೇಳಿ ಸಂವತ್ಸರಸ್ಯ ಉತ್ತರಾಯಣೆ ವಸಂತ ಋತು ಮೀನರ್ಕೆ ಚೈತ್ರಮಾಸೆ ಶುಕ್ಲಪಕ್ಷೆ ಭಾನುವಾಸರ ಪ್ರತಿ ಪ್ರತಿಪದಿ ದಿವಸೆ ಅಂತ ಹೇಳಿ ಅದರ ಎಲ್ಲ ಅಧ್ಯಾಯವನ್ನು ಮೂರು ಬಾರಿ ಪಠಣೆ ಮಾಡಬೇಕು. ತಿಥೇಶ್ಚ ಶ್ರೀ ಶ್ರಿಯಮಾಪ್ನೋತಿ ವಾರದಾಯುಷ್ಯವರ್ಧನಂ ನಕ್ಷತ್ರಾಧರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರ್ಣಾತ್ಕಾರ್ಯಸಿದ್ಧಿ ಸ್ಯಾತ್ ಪಂಚಾಂಗ ಫಲಮುತ್ತಮಂ ಪಂಚಾಂಗಂ ಪಠತೆ ನಿತ್ಯಂ ಶ್ರೋತೃಮಿಚ್ಛಂತಿ ಯೇ ನರಾಃ ಅಗ್ನಿಷ್ಟೋಮ ಫಲಂ ತೇಷಾಂ ಗಂಗಾ ಸ್ನಾನಂ ದಿನೇ ದಿನೇ ಸರ್ವೇ ಗ್ರಹ ಶುಭ ಏಕಾದಶ ಏಕಾದಶ ಸ್ಥಾನ ಫಲದಾಹ ವರದಾಹ ಭವಂತು. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥ್ವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ.
ನಿರ್ಧನಾಃ ಸಧನ ಸಂತು ಜೀವಂತು ಶರದಾಂ ಶತಂ. ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಪುಷ್ಟಿಂ ಶ್ರಿಯಂ ಬಲಂ ತೇಜ ಆಯುಷ್ಯಮಾರೋಗ್ಯಂ ದೇಹಿ ಮೇ ಹವ್ಯವಾಹನ. ನಮೋಸ್ತು ಅನಂತ ಅನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿ ಶಿರೋಬಾಹೋವೆ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟ್ಯ ಯುಧ ಯುಧಧಾರಿಣೇ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇಷ್ಟೆಲ್ಲ ಹೇಳಿದ ನಂತರ ಪಂಚಾಂಗವನ್ನು ಮತ್ತು ತಟ್ಟೆಯಲ್ಲಿಟ್ಟು ಮಂತ್ರಾಕ್ಷತೆ ಇಟ್ಟು ಮಂಗಳಾರತಿಯನ್ನು ಮಾಡಬೇಕು. ನಂತರ ಮನೆಯವರೆಲ್ಲ ಪಂಚಾಂಗದ ಮೇಲೆ ಮಂತ್ರಾಕ್ಷತೆಯನ್ನು ಹಾಕಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ನಮಸ್ಕಾರವನ್ನು ಮಾಡಬೇಕು. ಯಾರು ವಸಂತ ಮಾಸದ ಶುಕ್ಲ ಪಕ್ಷದ ಯುಗಾದಿಯಂದು ಈ ವರ್ಷದ ರಾಜನ ಬಗ್ಗೆ, ಮಂತ್ರಿ ಮೊದಲಾದವರ ಬಗ್ಗೆ ಫಲವನ್ನು ಹೇಳ್ತಾರೋ ಕೇಳ್ತಾರೋ ಅಂಥವರೆಲ್ಲ ದುರಿತಗಳಿಂದ ವಿಮುಕ್ತರಾಗ್ತಾರೆ. ಅತುಲವಾದ ಸಂಪತ್ತನ್ನು, ಆಯುಷ್ಯವನ್ನು, ಯಶಸ್ಸನ್ನು, ಸುಖವನ್ನು ಪಡ್ಕೊಳ್ತಾರೆ. ರಾಜನ ಫಲವನ್ನು ಕೇಳೋದ್ರಿಂದ ಸುಖಿ ಆಗ್ತಾರೆ. ಮಂತ್ರಿಯ ಫಲವನ್ನು ಕೇಳೋದ್ರಿಂದ ಬುದ್ಧಿ ಮತ್ತು ಉತ್ಸಾಹ, ಸುಕೀರ್ತಿಗಳು ಪಡೆದುಕೊಳ್ತಾರೆ. ಸೇನಾಧಿಪತಿಯ, ಸಸ್ಯಾಧಿನಾಥನ, ಅರ್ಘ್ಯೇಶನ, ರಸಾಧಿಪನ, ಧಾನ್ಯಾಧಿನಾಥನ ಫಲಗಳನ್ನು ಕೇಳೋದ್ರಿಂದ, ನೀರಸ ನಾಯಕನ ಫಲವನ್ನು ಸಹ ಕೇಳೋದ್ರಿಂದ ಐಶ್ವರ್ಯವಂತರಾಗ್ತಾರೆ. ವರ್ಷದ ಅಧೀಶರೇ ಮೊದಲಾದ ಉತ್ಸವವನ್ನು ಮಾಡೋದ್ರಿಂದ ಆಯುಷ್ಯವು ಅಭಿವೃದ್ಧಿ ಆಗುತ್ತೆ. ಪುತ್ರ ಪೌತ್ರಾದಿಗಳ ಅಭಿವೃದ್ಧಿ ಆಗುತ್ತೆ. ನಿತ್ಯವಾಗಿಯೂ ಆರೋಗ್ಯ ಇರುತ್ತೆ. ನಿರಾತಂಕವಾಗಿ ಸಂಪತ್ತು ಬರುತ್ತೆ. ತಿಥಿಯ ಶ್ರವಣ ಮಾಡೋದ್ರಿಂದ ಸಂಪತ್ತು ಬರುತ್ತೆ. ವಾರದ ಶ್ರವಣದಿಂದ ಆಯುಷ್ಯ ಅಭಿವೃದ್ಧಿ ಆಗುತ್ತೆ. ನಕ್ಷತ್ರದ ಶ್ರವಣದಿಂದ ಪಾಪ ಪರಿಹಾರ ಆಗುತ್ತೆ. ಯೋಗದ ಶ್ರವಣದಿಂದ ರೋಗ ಪರಿಹಾರ ಆಗುತ್ತೆ. ಕರಣದ ಶ್ರವಣದಿಂದ ಕಾರ್ಯಸಿದ್ಧಿಯಾಗತ್ತೆ. ಹೀಗೆ ಪಂಚಾಂಗ ಶ್ರವಣದ ಫಲವು ಉತ್ತಮ ಆಗಿದೆ. ವತ್ಸರದ ಶುಭ ಫಲವನ್ನು ವತ್ಸರದ ಮೊದಲ ತಿಥಿಯೆಂದು ಕೇಳಬೇಕು. ಯಾವ ಮನುಷ್ಯನು ವತ್ಸರದ ಫಲವನ್ನು ಕೇಳ್ತಾನೋ ಅವನು ಶುಚಿಯಾಗ್ತಾನೆ. ಚತುರ್ಮುಖ ಬ್ರಹ್ಮನ ಆಯುರ್ಮಾನದ ಬಗ್ಗೆ ಯಾರು ಕೇಳ್ತಾರೋ ಅವನು ಯಜ್ಞ ಮಾಡಿದ ಫಲವನ್ನು ಹೊಂದುತ್ತಾನೆ. ಈ ವಿಷಯದಲ್ಲಿ ಯಾವುದೇ ಸಂಶಯ ಇಲ್ಲ. ಇವಿಷ್ಟು ಯುಗಾದಿಯ ಆಚರಣೆಗಳು. ವಿಡಿಯೋ ಉದ್ ಉದ್ದಾಗತ್ತೆ ಅಂತ ಸ್ವಲ್ಪ ಬೇಗ ಬೇಗ ಹೇಳಿದ್ದೀನಿ, ಸ್ವಲ್ಪ ಪಾಸ್ ಮಾಡಿಕೊಂಡು ಕೇಳಿ. ಸ್ವಲ್ಪ ಸಮಯ ಆದರೂ ಪರವಾಗಿಲ್ಲ, ಯುಗಾದಿ ಹಬ್ಬದ ದಿನ ಇದೇ ರೀತಿಯಾಗಿ ನೀವು ಆಚರಣೆಯನ್ನು ಮಾಡಿ ವರ್ಷ ಪೂರ್ತಿ ಒಳ್ಳೆ ಫಲಗಳು ನಮಗೆ ಭಗವಂತ ನವಗ್ರಹಗಳು ಎಲ್ಲ ಕರುಣಿಸಿ ಕೊಡ್ತಾರೆ. ಈ ನನ್ನೆಲ್ಲ ವಿಡಿಯೋಗಳನ್ನು ಬೇರೆಯವರು ಕಾಪಿ ಮಾಡಿ ಬೇರೆ ಥರ ಹೇಳ್ಕೊಡ್ತಾರೆ. ದಯವಿಟ್ಟು ರಂಗೋಲಿಯನ್ನು ತಿರುಚಿ ಹಾಕಕ್ಕೆ ಹೋಗಬೇಡಿ. ರಂಗೋಲಿ ಹೇಗಿದೆ ಹಾಗೆ ಹಾಕಿ. ರಂಗೋಲಿ ತುಂಬ ನಮಗೆ ಶುಭ ಫಲಗಳನ್ನು ಕೊಡುತ್ತೆ.
ಕೆಲವರು ರಂಗು ನಮ್ಮ ರಂಗೋಲಿಯನ್ನು ತಿರುಚಿ ಹಾಕಿ ಅದಕ್ಕೆ ಬೇರೆ ಹೆಸರನ್ನು ಕೊಟ್ಟಿದ್ದಾರೆ. ದಯಮಾಡಿ ಆ ನೀವು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಆ ರೀತಿಯಾಗಿ ದಯವಿಟ್ಟು ಮಾಡಬೇಡಿ. ರಂಗೋಲಿಯಲ್ಲಿ ಎಲ್ಲ ದೇವತೆಗಳ ಸನ್ನಿಧಾನ ಇರುತ್ತೆ. ಈ ರೀತಿ ಹಾಕ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ನಮಗೆ ಅದರ ಫಲಗಳು ನೀವು ಅದನ್ನು ಅನುಭವಿಸಿ ನಮಗೆ ಹೇಳಬೇಕು. ಅಷ್ಟು ಒಳ್ಳೆಯ ಫಲಗಳು ನಮಗೆ ಕೊಡ್ತಾರೆ. ಹಿಂದಿನ ದಿನ ಎಲ್ಲವೂ ರೆಡಿ ಮಾಡ್ಕೊಳ್ಳಿ. ನಮಗೆ ಇದು ಒಂದು ಮಾರನೇ ದಿವಸ ಒಂದು ಗಂಟೆ ಸಮಯ ಸಾಕು. ಮನೆ ಮಂದಿ ಎಲ್ಲ ಕೂತ್ಕೊಂಡು ಈ ರೀತಿ ಪೂಜೆಯನ್ನು ಮಾಡಿ ಎಲ್ಲ ದೇವತೆಗಳ ದೇವರ ಅನುಗ್ರಹಕ್ಕೆ, ಕುಲದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಈ ದಿನ ವಿಶೇಷವಾಗಿ ಸಾಯಂಕಾಲ ಕುಲದೇವರ ಸ್ತೋತ್ರಗಳನ್ನು ಹೇಳಬೇಕು. ಅಡುಗೆ ಸಿಹಿಗುಂಬಳ ಮತ್ತು ಹೆಸರುಕಾಳು ಅದರ ಪಾಯಸವನ್ನು ಮಾಡಬೇಕು. ಮತ್ತು ಪಾನಕ ಕೋಸಂಬರಿ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಇದನ್ನು ನೈವೇದ್ಯಕ್ಕೆ ಮಾಡಬೇಕು. ನಂತರ ದಾನಗಳು ತುಂಬ ಇದೆ. ಸ ಸದ್ಯ ಉದಕುಂಭ ದಾನವನ್ನು ಮಾಡಿ ಹಬ್ಬಕ್ಕೆ ವರ್ಷ ಪೂರ್ತಿ ಮಾಡಬಹುದು, ತಿಂಗಳು ಪೂರ್ತಿ ಕೂಡ ಮಾಡಬಹುದು. ಮಾಸದಾನಗಳ ಬಗ್ಗೆ ನಾನು ಹೋದ ವರ್ಷ ಹೇಳಿದ್ದೆ, ಮತ್ತು ಕೂಡ ತಿಳಿಸಿಕೊಡ್ತೀನಿ. ಸೋಮವಾರ ಮತ್ಸ್ಯ ಜಯಂತಿ ಇದೆ, ಮಂಗಳವಾರ ಗೌರಿ ತದಿಗೆ ಇದೆ. ಅದರ ಬಗ್ಗೆ ನಾನು ಬೇರೆ ವಿಡಿಯೋವನ್ನು ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ನೂತನ ವರ್ಷದ ಶುಭಾಶಯಗಳು. ಹರೇ ಶ್ರೀನಿವಾಸ.